ನಡಿತಂಗಿ, ನಿಮ್ಮ ಮಾವ ಹಸ್ದಿರ್ಬೇಕ್, ಪಟ್ನೆ ಒಯ್ದು ರೊಟ್ಟಿ ಕೊಡುನಂತ.
ಹೌದವ್ವ, ಜೋಪಡಿ ಕಡೆ ಮಾವ ಎರಡ್ ದಿನ ಆತ್ ಬಂದೇ ಇಲ್ಲ, ಎಲ್ಲಿ ವಸ್ತಿ ಮಾಡಿರ್ಬೇಕು?
ಯವ್ವ, ಯಾರ ಹೊಲ್ದಾಗ ಯವ್ವ, ಅಲ್ಲಿ ಬಾಲಪ್ಪನವ್ರ ಹೊಲ್ದಾಗ ಇಳ್ಸ್ಯಾನಂತ ಕುರಿಗಳ ಅಲ್ಲಿ ನಡಿ, ಎರಡ್ ದಿನ ಆಯ್ತ ತಲ್ಲೇದಾವತ್ತ.
ಹೌದಾ ಯವ್ವ?
ಹ್ಮ್
ಜಿಬ್ರ ಮಳಿ, ತಂಡ ಹವಾ. ಯವ್ವ, ಅಪ್ಪ ಹೇಳ ಒಂದ್ ಕಂಬ್ಳಿಯಾರ ಕೊಡ್ಸಂತ ಹೇಳ, ಥಂಡಿಗೆ ಹಂಗ ಮುದ್ದೆ ಮಕ್ಕೋತಾನ ಮಾವ.
ಈಗ ಐತ್ ಬಿಡವ್ವ ಒಂದ್ ಬಲಿ ಕಂಬಳಿ.
ಬಿಡ್ಬೆ, ನಮ್ಮನ್ನಿ ನೋಡೇನಿ ಎಲ್ಲಾ ಹರ್ದೈತ ಅದ್ ಕಂಬ್ಳಿ.
ತಂಗಿ, ಕಂಬಳಿ ಕಾವ್ ನಿನಗ್ ಏನ್ ಗೊತ್ತೈತಿ? ಹತ್ತ್ ವರ್ಷ ಆಯ್ತ ನಿಮ್ಮ ಅಪ್ಪ ಅದೇ ಕಂಬಳಿ ಮಕ್ಕೋತಾನ, ಒಂದ್ ದಿನ ತಂಡ ಅಂದಿಲ್ಲ. ನಡಿ.
ಯವ್ವ, ಅಪ್ಪ ಮತ್ ನನಗ ಮಾಮಾಗ ಕೊಡ್ತೇನೆ ಅಂದಿದ್ದ, ಆದ್ರ ಸುದ್ದಿನ ಮಾತಾಡುದಿಲ್ಲ ನೀವ.
ಯಾಕ ನಿಮ್ಮ ಅವನ್ಕಿಂತ ಅವಸರ ನಿನ್ಗ ಇದ್ದಂಗ ಕಾಣಿಸ್ತೈತಿ?
ಹಂಗಲ್ಲ ಯವ್ವ, ನಾನು ಕಂಬ್ಳಿ ಕಾವು ನೋಡ್ಬೇಕಂತ ಆಸೆ.
ನಡಿ ನಡಿ, ಹಸದಿರ್ಬೇಕ ಅವ್ರು, ಬಾ.
ಏ ಮಾಮ, ಯಾಕಂದ್ ನಿಂತಿ? ಕುರಿ ಆ ಕಡೆ ಹೊಂಟ ಹೊಡ್ಕೊಂಡ್ ಬರೋಗ.
ಏ ಹೋಗ ಹೋಗ, ಬೇಕಾದ್ರೆ ಹೊಡ್ಕೊಂಬ ಹೋಗ. ಇವನವ್ ನಿಮ್ಮ ಅಪ್ಪನ ಮಾತಿಗೆ ಮರ್ಯಾದೆ ಕೊಟ್ಟು ಕುರಿ ಎಂದು ತಿರುಗಾಡಿ ತಿರುಗಾಡಿ ಶರೀರ ಎಂಬುದು ಟಗರಾಗಿ ಹೋಗೈತಿ. ಕುರಿ ಹೊಡ್ಕೊಂಬ ಆತ್ ಕುರಿ. ಇವನವ್ ನನಗೇನ್ ನಿಮ್ಮ ಅಪ್ಪ ಇಟ್ಕೊಂಡಾನೋ ನೀ ಇಟ್ಕೊಂಡಿಯೋ ಒಂದು ತಿಳಿವತ್ ನನಗ. ಮುಂಜಾನೆ ಹಿಡಿದ ಕೂಳ್ ತಿಂದಿಲ್ಲ ಕೂಳ. ಇವನವನ ನೋಡಕಿ ನಿಮ್ಮ ಅಕ್ಕ ಏನ್ ಹೇಳೋದ ಬುತ್ತಿ ತರ್ತೀನಿ ಅಂದಾರ, ಯಾವಾಗ ಏನ್ ಸುದ್ದಿ ಹೊತ್ತು ನೆತ್ತಿ ಮ್ಯಾಗ ಬಂದದ. ಮತ್ತೆ ಕುರಿ ಹೊಳಸತ್ ಕುರಿ.
ಎದಕ್ ಸಾಯ್ತಿ ಮಾರ್ಯ? ರೊಟ್ಟ ರೊಟ್ಟ ಅಂತ ಹೇಳಿ ಹೋಗಿ ಕುರಿ ಹಿಡ್ಕೊಂಡ್ ಕುಡಿ ಹೋಗ.
ಏನ್ ಚಂದ ಹೇಳ್ತೆ ಕುರಿ ಹಿಂಡ್ಕೊಂಡ್ ಕುಡಿಯತ್ತ. ನೀ ಕುರಿ ಮರಿಗತ್ಲೆ ಕಾಣ್ತಿ, ನೀ ಹೋಗಿ ಕೆಲ್ಸಕ್ ಬಾ ಯಾಕಂದ್ರ ಸುಮ್ಮನೆ ನಿಂದಿರ್ತಾವ ಅವು. ಅಕಸ್ಮಾತ್ ಅದ ಕುರಿ ಅಂದ್ರ ನಾವ್ ಆದ್ನಂದ್ರ ಇದ್ಯಾವ ಊರ್ ಟಗರ್ ಬಂದವ ಹವಾ ರೋಡ್ ಹೊಂಟಾವ. ಅವನ ಕುರಿ ಹಾಲು ಕುಡಿಯತ್ತ ಕುರಿ ಹಾಲು. ಬಾ ಹಿಂಗ ಆಯ್ತು ತಿರ್ಕೊಂಡ್ ಬಾ ಶಾನೆ ಅದಿ. ಸಾಕ್ ಸಾಕಾಗ್ಯದ ಅಲ್ರಿ. ತಿಂಗಳಲ್ಲ ಯಾವ ತಿಂಗಳಲ್ಲ, ಬರಬ್ಬರಿ ಇವತ್ತಿಗೆ ಮೂರ್ ವರ್ಷ ಆಯ್ತು. ಮೂರ್ ವರ್ಷ ಬಿಡ್ಲಾರ್ದ ಕುರಿ ಕಾಯ್ದ ಅಂದ್ರ ನಿನ್ಗ ನನ್ನ ಮಗಳನ್ನ ಕೊಡ್ತಾನಂತ ನಮ್ಮ ಮಾವ ಮಾತು ಕೊಟ್ ಮಗಳನ್ನ ಕೊಡ್ತಾನ ಅಂತ ಹೇಳಿ ಬೂಚ್ ಹೊಡ್ದು ಈ ನಮ್ಮನೆ ತಿರ್ಗಾಡ್ಲತ್ತಾನ. ಅಲ್ಲ ಒಂದ್ ದಿನ ರೇ ಆಯ್ತಪ್ಪ, ನಿನಗೂ ವಯಸ್ಸಾಗ್ಯದ, ನಿನಗೂ ಹರೇ ಉಕ್ಕಿ ಹರಿಲತ್ತದ, ಏನಾಯ್ತು ಇಬ್ಬರದು ಕೂಡ ಲಗ್ನ ಮಾಡ್ತೀನಿ, ಚಂದಿಗೆ ಸಂಸಾರ ಮಾಡ್ಕೊಂಡ್ ತಿನ್ರಿ, ನಿಮಗೂ ಒಂದ್ ಹತ್ತು ಕುರಿ ಕೊಡ್ತೀನಿ ಅನ್ನೋ ಅಂತ ಮಾತೇ ಇಲ್ಲ ಬಾಯಾಗ. ಇವ್ನು ಅವನು ಏನ್ ಮಾತಾಡ್ಲಾಕ್ ಹೋದ್ರು ಸಾವಿರ ಕುರಿ ಸರ್ದಾರ್ ಅಂತ ಹೇಳಿ ದಿಮಾಕ್ಲೇನೆ ಮಾತಾಡ್ತಾನ. ಅಂದ್ರ ನನಗೇನು ಕಿಮ್ಮತ್ತೇ ಇಲ್ಲ. ಅಲ್ಲ ಮೊದಲು ನಂದ ತಪ್ಪೈತ್ರಿ, ಅವನ ಮಗಳ ಆಸೆಕಾಗಿ ನಾ ಬಂದು ಬಿದ್ದೀನಿ ನೋಡಿಲ್ಲಿ ಕುರಿ ಕಾಲಾಗ, ಅದು ನನ್ನ ತಪ್ಪೈತಿ. ಅದಕ್ಕತ್ತ ಮಗ ಹಂಗ ಹಾರಾಡ್ತಾನ. ಈಕಿ ನೋಡ್ರಿಕಿ ಎಲ್ಲ ಕುಡಿ ಎಟ್ಟದ, ಒಂದು ಕುರಿ ಮರಿ ಅಟ್ಟಿಲ್ಲ. ನನಗ ಕುರಿ ತಿರು, ಅಲ್ಲಿ ಹೋಗು ಇಲ್ಲಿ ಹೋಗು, ನನ್ನ ಮ್ಯಾಲ ಮಾಲಾಕ್ತಿ ಹೇಳಿಕಿ ಮಾಲಾಕ್ತಿ ಅವನು. ಆ ಹಾ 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 ನೋಡ್ರಿ ನೋಡ್ರಿ ಆ ಟಗರ್ ನೋಡ್ರಿ, ಆ ನಮನಿ ಮಾಡ್ತದ ಕುರಿ ಕೂಡ ಆಟ ಎಟ್ ಚಂದ ಆಡ್ಲತ್ತದ. ಏನ್ ಮಾಡ್ತೀಯಪ್ಪ, ನಿನ್ನ ಟೈಮ್ ಸರಳ ಅದ. ನಾನು ಒತ್ತಿಗೆ ಸೀನಿ ಕಾಲು ಕೆದಿರಿ ನಿಂದಿರ್ಬೇಕತ್ತನ ಕರೆ. ಏನ್ ಮಾಡೋದು, ನಿಮ್ಮ ಮಾಲಕ ಮಗಳನ್ನ ಕೊಡಾಕ ತಯಾರಿಲ್ಲ, ಯಾರು ಕೂಡ ಕಾಲು ಕೆದರ್ಬೇಕು ನಿತ್. ನನ್ನ ಹನಿ ಮಾಡಿ ಸುಮಾರು ಬರ್ಲಿ ಇವತ್ತ ಇವನವನ ಜಾಗದ ಮ್ಯಾಗ ಕುರಿ ಬಿಟ್ಟು ಹೋಗ್ತಾನ. ಆಟ ಹಚ್ಚ ನಾವ ಆಟ ನನ್ನ ಕೂಡ.
ಹೆಂಗ್ ನೋಡಿ ಚಿಂತಿಲ್ದಂಗ ಇವಂಗ ಕುರಿ ಚಿಂತೆ ಇಲ್ಲ, ಇವಂಗ ನಮ್ಮ ಅಕ್ಕನ್ ಚಿಂತೆ ಐತೆ. ಏ ಏ ಏ ಖಬರ್ಗೇಡಿ, ಏ ಮಾವ ಒಂದ್ ಲೀಟರ್ ಬ್ಯಾನ್ ಐತ್ ನಿನಗ.
ರಗಡ್ ಬ್ಯಾನ್ ಐತಿವ ಕರೆ ಏನ್ ಮಾಡ್ಲಿ, ಯಾರಿಗ್ ಹೇಳಿ?
ಅದಲ್ಲ, ಕುರಿ ಮಂದಿ ಹೊಲಕ್ ಹೋದ ಅಂದ್ರ ಕಟ್ಟಿ ಬಡಿತಾರ ನಿನ್ನ.
ಯಾಕ್ ಬಡಿಲಾಕ ನನ್ನ ನನ್ನೋದ ಅನ್ ಕುರಿ?
ಮತ್ತಾರು ಕಾಯಕದಿ ಇಲ್ಲ, ಎದಕ್ಕದಿ ನೀನ?
ಹಾ ಅಲ್ಲೇ ಅದೇ ತಪ್ಪು ಮಾಡಿ ನೋಡ, ಕಾಯಕ್ ಬಂದೆ. ಅವ ನಿಮ್ಮ ಅಪ್ಪ ಹೊಡ್ಕೊಂಡು ಹೋಗಿ ಎಲ್ರ ಹೇಳ, ಏನ ನನಗ್ ಕುರಿ ಒಳಗ್ ಬರೋದಿಲ್ಲ.
ನಮ್ಮ ಅಪ್ಪ ಎದಕ್ ಕಾಯ್ತಾನ?
ಹಾ ಯಾಕಂದ್ರೆ ಇಟ್ಕೊಂಡ ನೋಡ್ ನನಗ.
ನಮ್ಮ ಅಪ್ಪನ ಯಾಕೆ ಬಡಿತಾರ? ಹಾ ತಡಿನಿ, ನಮ್ಮವ್ವ ನಮ್ಮ ಅಕ್ಕ ಬರತ್ತಾರು, ಮಾಡಿಸ್ತಾನ ನಿನ್ನ.
ನಿಮ್ಮ ಅಕ್ಕ ಬರ್ಲತ್ತ?
ಏ
ಸರಿ ಹಂಗಾರ ನಿಮ್ಮ ಅಕ್ಕ ಬರ್ಲತ್ತ ಅಂದ್ರ ನಾ ಹೋಗಿ ಕುರಿ ಮುಂದೆ ನಿಂದಿರ್ತಾನ ಅಲ್ಲಿ. ಆ ಕಡೆ ಕಳ್ಸಿ ನಿಮ್ಮ ಅಕ್ಕನ, ನಿಮ್ಮ ಅವನ್ ಕರ್ಕೊಂಡ್ ನೀ ಇಲ್ಲೇ ಕುಂದ್ರ. ಬುತ್ತಿ ತೊಗೊಂಬ ಅಂತ ಹೇಳ, ನಿಮ್ಮ ಅಕ್ಕಗ್ ಬುತ್ತಿ ತೊಗೊಂಬ ಅಂತ ಹೇಳ.
ಅಕ್ಕ
ನಾ ಹೋಗಿ ಒಂದ್ ಎರಡು ಕುರಿ ಹಾಲು ಹಿಂಡ್ತಾನ.
ಹೋಲ್ ಬಿಡು, ನಮ್ಮ ಅಕ್ಕ ಬಂದಾಳನಂತ್ಲೆ ಹೆಂಗ್ ಓಡ್ತತ್ ನೋಡಿದ್, ಮಬ್ಬಿದ್ದಂಗ ಐತೆ ಒಂದ್ ಸ್ವಲ್ಪ.
ಏ ಮಾಮ ಊಟ ಮಾಡಕತ್ತಿ ಬಾ, ಶೇಂಗಾ ದಿಂಡಿ ಗೊಂಜಾಳ ರೊಟ್ಟಿ ತಗೊಂಬಂದನ್ ಬಾ.
ನೋಡ್ರಿ ಹೆಂಗ್ ಒದರ್ತಾಳ ನಮ್ಮ ಮಾವನ ಮಗಳ. ನನಗ್ ಗೊತ್ತದ್ರಿ ನಮ್ಮ ಮಾವನ ಮಗಳ ನನ್ ಮ್ಯಾಗ ಎಷ್ಟು ಜೀವ ಅದಾಳ ಅನ್ನೋದು. ಆದ್ರ ನಮ್ಮ ಮಾವ ಇಲ್ಲ, ನಮ್ಮ ಮಾವಗ ತಿಳುವಳಿಕೆನೇ ಅನ್ನೋದಿಲ್ಲ. ಇವನವನ ಆ ಕಡೆದ ಈ ಕಡೆದ್ ಬರ್ತಾನ, ಸೊಕ್ಕಿಲೆ ಮಾತಾಡ್ತಾನ, ನನಗ ಇಟ್ಟು ಜಾಡಸ್ತಾನ, ಹೋಗಿ ಬಿಡ್ತಾನ. ಈ ಗೊಂಬಿ ಸಂಬಂಧ ಈ ಎಲ್ಲಾ ಕುರಿಗಳು ತೊಗೊಂಡು ಮತ್ತೊಬ್ರ ಹೊಲ್ದಾಗ ವಸ್ತಿ ಮಾಡಿ ಹರಕ ಕಂಬಳ್ಯಾಗ ಒದ್ದಾಡೋ ಪರಿಸ್ಥಿತಿ ನಂದಾಗ್ಯದ. ಈಗ ಯಾಕಿದ್ರೆ ಇರಲ್ಯಾಕ್ರಿ? ಅವನವನು ಕರೆ ಹೇಳ್ತೀನ್ರಪ್ಪ, ಈ ಟಗರಿನಡ್ ಸುಖ ನನಗೆ ಇಲ್ಲಾರ್ದಂಗ ಆಗ್ಯದ. ಅಲ್ಲ ಎಲ್ಲಾ ಎಟ್ ಚಂದ ತೆಗ್ಗ ತೆಗದಿ ಇನ್ನೇನ್ ಮಕ್ಕೋಬೇಕು ಅನ್ನೋದ್ರಾಗೆ ಹೋಗಿ ಆ ಕಂಬಳಿ ಮೇಲೆ ಇದು ಕುಂದಿರ್ತದ. ಆಹಾ ಹಾ, ಪುಣ್ಯ ಮಾಡಿ ದೋಸ್ತ, ಪುಣ್ಯ ಮಾಡೀನಿ. ಅಲ್ಲ ಒಂದೇ ಒಂದ್ಸಲ ನಮ್ಮ ಮಾಮಗ ಸಿಟ್ಟಲ್ಲೇ ಒಮ್ಮೆ ಗುದ್ದಲ ಬುದ್ಧಿ ಭೇಟಿ ಆಗಂಗ ಅಂದಾಗ್ರೆ ಮಗಳು ಕೊಡ್ತಾನೆ ನೋಡೋಣ. ಹೆಂಗ ಬರ್ತೈತಿ ನೋಡ್ರಿ ನಮ್ಮ ಬಂಗಾರ ಗುಜ್ಜಿ. ಗೋಧಿ ಬಣ್ಣ ಆಹಾ ಬೆಕ್ಕಿನ ಕಣ್ಣ, ತುಂಬಿದ ಗಲ್ಲ ನಾ ಕಡ್ಕೊಳ್ಳೇನ ಅಯ್ಯಯ್ಯೋ ಏನಮ್ಮಯ್ಯೋ. ಬಾ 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 ಈ ಕಡೆ ಬಾ. ನಾ ಬಂದಂದ್ರ ಕುರಿ ಎಲ್ಲ ಚೆಲ್ಲ ಪಿಲ್ಲಿ ಆಗ್ತಾವ. ಆಮೇಲೆ ನಿಮ್ಮ ಹಬ್ಬ ನನ್ನ ಹೆಸರಿ ಮ್ಯಾಗ ಹೊಯ್ಕೋತಾನ. ತೊಂಬ ಈ ಕಡೆ.
ಏ ತಂಗಿ, ಹಂಗ್ಯಾಕ್ ಬುತ್ತಿ ತರಕ್ ಹೋಯ್ದ್ ನೀನ? ಅವ್ ಉಪವಾಸ ಅದಾನತ್ ಮಾಡಿನ? ಹದ್ನೆಂಟು ಕುರಿ ಹಾಲ್ ಕುಡ್ದಾನ, ಅವ್ ಮೆತ್ತಗ ಆಗ್ಯಾವ. ಆ ನಿನ್ನಿದಿಂದ ಟಗರ್ ಉಪವಾಸ ಐತೆ.
ಏ ತಂಗಿ, ಅವ ಅಷ್ಟು ಕುರಿ ಹಾಲ್ ಕುಡಿದ್ರು ನಾನು ಅವ್ನ್ ಊಟ ಮಾಡ್ಸಕ್ಕೆ.
ಹಂಗಾರ ನಿಂದು ತಿಂಡಿನ ಬಾಳ ಇದ್ದಂಗ ಐತಿ, ಹೋಗ ಅಲ್ಲೇ ಹೋಗ.
ಬಿಡು ಹೋಗ್ಕಂಡ್ ಬಿಡ. ಯಾಕ್ ಮಾಮ ಮಾರಿ ಉಬ್ಬಿಸ್ಕೊಂಡಿಯಲ್ಲ? ಯಾಕ್ ನಾ ತಡ ಮಾಡಿ ಬಂದಿದ್ದಕ್ಕ ಏನ್ರ ಮಾರಿ ಉಬ್ಬಿಸ್ಕೊಂಡೇನ?
ನಿನ್ನ ಮ್ಯಾಗ ಶಟ್ಕೊಂಡ್ ಮಾರಿ ಉಬ್ಬಿಸ್ಕೊಂಡ್ ನಿಂದ್ರ ಅಂತ ನನಗೇನಾಗೈತೆ? ನಿಮ್ಮ ಅಪ್ಪನ ಮ್ಯಾಗ ಸಿಟ್ಟು ಬಂದು ಶಟ್ಕೊಂಡ್ ನಿಂತೀನಿ ನೋಡಣ. ಅಲ್ಲ ನಿನಗ್ರೆ ತಿಳಿತದಿಲ್ಲ, ನಾ ಇಲ್ಲಿ ಬರ್ಬೇಕಾರ ಎದಕ್ ಬಂದೀನಿ? ನಿನ್ನ ನನಗ ಕೊಟ್ಟು ಮದುವೆ ಮಾಡ್ತೀನಿ ಅನ್ನೋಣ ಎಲ್ಲ ಇದ್ದು ಬಿದ್ದು ನನ್ನ ಮನಿ ಮಂದಿ ಮಕ್ಕಳನ್ನ ಸಹಿತ ಬಿಟ್ಟು ಬಂದು ನಿಮ್ಮ ಕುರಿಯಾಗ ಬಿದ್ದು ಒದ್ದಾಡ್ಲತ್ತಿನ. ಅದು ಹರಕ ಕಂಬಳ್ಯಾಗ ಚಲೋ ಕಂಬಳಿ ಸಹಿತ ಕೊಡೋ ಮಾವ ಅಂತ ಕೇಳಲಿಲ್ಲ ನಾ. ಮೂರು ವರ್ಷ ಆಯ್ತು ನಾ ಮೊದಲು ಬಂದಾಗ ಏನ್ ಕಂಬಳಿ ಕೊಟ್ಟಾನ, ಅದ ಕಂಬಳಿಯಾಗ ಒದ್ದಾಡಿ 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 ಕಂಬಳಿ ಹರಿದ್ ಹನ್ನೆರಡು ಆಗೈತಿ. ಆದ್ರೂ ನಿಮ್ಮ ಅಪ್ಪಗೆ ಬುದ್ಧಿ ಬರವಾದ. ಅವಂಗ ಹೋಲ್ ಬಿಡು. ಅಲ್ಲ, ನಿನಗರೆ ತಿಳಿತೈತಿಲ್ಲ, ನಿನ್ನ ಮದುವೆ ಆಗೋ ಗಂಡನ ನಿನ್ನ ಸಂಬಂಧ ಇಲ್ಲಿ ಕುರಿ ಕಾಲಾಗ ಸಿಕ್ಕ ಒದ್ದಾಡ್ಲತ್ತೀನಿ, ಸ್ವಲ್ಪ ಅರ್ಥ ಮಾಡ್ಕೋತೇನ?
ನನಗೂ ನೀನ್ ಕೂಡ ಕಂಬ್ಳ್ಯಾಗ ಮಕ್ಕೋಬೇಕನ್ನೋ ಆಸೆ ಐತ್ ಖರೆ, ಆದ್ರ ನಮ್ಮ ಅಪ್ಪ ಏನ್ ಮಾಡೋದು, ಆ ಜೋಪಡಿ ಬಿಟ್ಟು ಹೊರಗ ಹಾಕೋಲ್ ನನ್ನ.
ಎಷ್ಟ್ ದಿನ ಆತು ಜೋಪಡಿಯಾಗಿರ್ತಿ ನೀ? ಎಷ್ಟ್ ದಿನ ಆತು ಜೋಪಡಿಯಾಗಿರ್ತಿ? ಜೋಪಡಿ ಬಿಟ್ಟು ಹೊರಗ ಬಾ, ಅಂದಾಗ ಕಂಬಳಿ ಕಾವು ಏನ್ ಅನ್ನೋದು ಗೊತ್ತಾಕೈತಿ ನಿನಗ. ಅವನಿಗೆ ಬುದ್ಧಿಲ್ಲ, ನಿನಗೂ ಬುದ್ಧಿಲ್ಲ, ನಿಮ್ಮ ಅವ್ಗೂ ಬುದ್ಧಿಲ್ಲ. ನಾ ಬಂದ್ ಇಲ್ಲಿ ಏನ್ ಬಿದ್ದಿನ ನೋಡಿ ನಿನ್ ಸಂಬಂಧ, ನನಗ್ ಬುದ್ಧಿಲ್ಲ. ನನ್ನ ಕೆರ ತಗೊಂಡ್ ನಾನ ಹೊಡ್ಕೋಬೇಕ್, ಹಂಗಾಗೈತಿ ಬಾಳೆ. ನನಗ್ ಏನ್ ಆಗುದಿಲ್ಲ ನೋಡಿ ಚೆಲ್ವಿ, ಒಂದ್ ಮಾತು ಹೇಳ್ತೀನಿ ಕೇಳ. ಏನ್ ನಾಲ್ಕು ದಿನದಾಗ ನೀನ್ ಕೊಟ್ಟು ಏನ್ ಲಗ್ನ ಮಾಡ್ದ, ನಾ ಇಲ್ಲೇ ಮೆಟ್ಟ ಇಲ್ಲ ಅಂದಿ ನಿಮ್ಮ ಅಪ್ಪಗ ನಿನಗ ಕುರಿಗೆ ಎಲ್ಲಾ ಜೋಡ್ ಮಾಡಿ ನಮ್ಮ ಊರಿಗೆ ನಾ ಹೊಕ್ಕಿನಿ, ನಾನು ನಾ ನೋಡ್ಕೋತೀನಿ, ನಿಮ್ಮದು ನೀವು ನೋಡ್ಕೋರಿ.
ಮಾವ ಜೇರ್ ಕರ್ತ ನೀ ನನ್ ಬಿಟ್ಟು ಹೋದೆ ಅಂದ್ರ ನಾ ಏನ್ ಇರ್ತಾನಂತ ಮಾಡಿ ಏನಿಲ್ಲ?
ಏನ್ ಮಾಡ್ತಿ?
ನಾನು ನಿನ್ ಕೂಡ ಬರ್ತೇನೆ.
ನಿಮ್ಮ ಅಪ್ಪ ಬಿಡ್ಬೇಕಲ್ಲ, ನೀನು ನನ್ ಕೂಡ ಬರ್ತಿ, ಬರ್ಲಾಕ್ ಮ್ಯಾಗ ಅದಿ, ಅದು ನನಗ್ ಗೊತ್ತೈತಿ. ನೀ ಎಷ್ಟ್ ಸೀಮದಿ ಅನ್ನೋದು ನನಗ್ ಗೊತ್ತೈತಿ. ನಿಮ್ಮ ಅಪ್ಪಗ್ ತಿಳಿಬೇಕಲ್ಲ, ನಿಮ್ಮ ಅಪ್ಪ ಬಿಡ್ಬೇಕಲ್ಲ. ನನಗ ಆಗುದಿಲ್ಲ ನೋಡಿ. ಇವತ್ ನಿಮ್ಮ ಅಪ್ಪನ ಕೂಡ ನಾ ಮಾತಾಡೋದೇನಿ. ಯಾವ ಬೀಳ್ತಾನ ಮೂರ್ ಮೂರ್ ವರ್ಷ ಗಟ್ಲೆ ಯಾವ ಬೀಳ್ತಾನ? ಬರೇ ಮಗಳನ್ನ ಕೊಡ್ತೀನಿ ಅನ್ನೋದು, ಆ ಬಿಟ್ಟು ತುಕಡಿ ಕಟ್ತಾನ, ಇಲ್ಲಿ ಬಂದು ಕುರಿ ಹಾಲು ಹಿಂಡ್ಕೊಳ್ಳೋದು, ತಿನ್ನೋದು. ಆ ಹಿಂಡಲಾಕ್ ಹೋದ್ರ ಅವನೊಂದ್ ಟಗರ್ ಸಹಿತ ಅದನ್ನ ಯಾಕೆ ಹಿಂಡತಿ ಅಂತ ಟಗರ್ ಬಂದು ಗುದ್ಲತ್ತದ ನನಗ್. ನನ್ನ ಬಾಳೆ ನೋಡಿ ಎಂತದೈತಿ.
ಏ ಏ, ಕಿಸ್ಬಾಯಿ ಹಳ ಕಿಸ್ಬಾಯಿ, ಅಕ್ಕಿ ಜೋಡಿ ಏನ್ ಮಾತ್ ಹಚ್ಚಿಯೋ? ಕುರಿ ಹೋಗಿ ಮಂದಿ ಮನ್ಯಾಗ ಹೊಕ್ಕಾವ, ಒಟ್ಟು ನಾವು ಹೊಡ್ಕೊಂಡ್ ಬಂದಿನೋ, ಅಕ್ಕಿ ಜೋಡಿ ಏನ್ ಮಾತ್ ಹಚ್ಚಿ ಇಲ್ಲಿ?
ಏ ಮಾವ, ಎದಕ್ ಬದಲಾಡಕತ್ತಿ? ಅವ್ರವ್ವ ನಿನಗ್ ಬುತ್ತಿ ತರ್ತಾಳ, ಇಂದಿಲ್ಲ ನಾಳೆ ಆಕಿನ ಮದುವೆ ಆಗಾವ, ಆಕಿ ನನಗ್ ಬುತ್ತಿ ತರ್ತಾಳ, ಏನ್ ತಪ್ಪದ?
ಏ ಏ, ನಿನಗ್ ಈಗ ಕೊಡಂಗಿಲ್ಲ, ಮುಂದ್ ಕೊಡವದಿನ್ನ.
ಏ ನಿನಗ್ ನಾಚಿಕೆರೆ ಬರ್ತೈತಿಲ್ಲ ಮಾತಾಡ್ಲಕ್ಕೆ? ಮುಂದ್ ಕೊಡವ ಮುಂದ್ ಕೊಡವ ಅಂದೆ ಮೂರ್ ವರ್ಷ ಆಗಿ ಹೋಯ್ತ. ಮಾಮ ಕರೆ ಹೇಳ್ತೀನಿ ನಿನಗ, ರಾತ್ರಿ ಕುರಿಯಾಗ ಮಕ್ಕೊಂಡಾಗ ಕುರಿ ಸಹಿತ ಮಾತಾಡ್ಲತ್ತಾವ ನನ್ನ ಬಗ್ಗೆ. ಏನ್ ಮಾತಾಡ್ತಾವ ಗೊತ್ತದನ? ಇವ್ ನಾವು ನಾಚಿಗೇಡ್ ನನ್ನ ಮಗ ಮೂರ್ ವರ್ಷ ಆಯ್ತು, ಆ ಹುಡುಗಿ ಆಸೆಕಾಗಿ ಬಂದ್ ಇಲ್ಲಿ ನಮ್ ಹಿಕ್ಕ್ಯಾಗ ಬೀಳತ್ತಾನ ಅಂತ ಕುರಿ ಮಾತಾಡ್ಲತ್ತಾವ. ಮಾನ್ಯ ಆಗ ಅಲ್ಲೈತ್ ನೋಡ್ ಟಗರ್, ಆ ಟಗರ್ ಮಾತಾಡ್ಲತ್ತದ ಬಾಜು ನಿಂತು. ನನಗ ನಾಚಿಕ್ ಬಂದಂಗ ಆಯ್ತು. ಏನ್ ಮಾತಾಡ್ಲತ್ತಿದ್ ಗೊತ್ತನದ?
ಏನ್ ಮಾತಾಡ್ಕೊತಿತ್ತಪ್ಪ?
ಇವ್ ನಾವು ನಿವ ಎಂದ್ ಬಂದಾನ ಬಂದಾನ ಈ ಹಿಂಡನ್ಯಾಗ ಒಂದ್ ಕುರಿ ಗಬ್ಬಿಗೆ ಬರುವತ್ತು ಅಂತ ಮಾತಾಡ್ತಿದ್ದ. ಏನ್ ನನ್ನ ದೋಷ ಅದು? ನಾ ಬರೋಕ್ಕಿಂತ ಮೊದಲು ನಿನ್ನ ದೋಷ ಅದು. ಯಪ್ಪ, ನಾ ಬಂದಿನಂತೂ ಯಾವ ಕುರಿನೂ ಗೊಡ್ಡ ಬಿದ್ದಿಲ್ಲ. ಆದ್ರೂ ಅದು ನನ್ನ ಬಗ್ಗೆ ಅಷ್ಟು ಕೆಟ್ಟದಾಗಿ ಮಾತಾಡ್ತಂದ್ರ ನನ್ನ ಮನ್ಸಿಗೆ ಎಷ್ಟು ಪೆಟ್ಟಾಗಿರ್ಬೇಕು. ಯಾಕ ಮಾವ ನನ್ ಮ್ಯಾಗ ವಿಶ್ವಾಸ ಇಲ್ಲ? ಯಾಕ ನಾ ಬದುಕ್ ಮಾಡ್ಲಾರ್ದಂಗ ಕಾಣ್ತೀನ? ಕರೆ ಹೇಳ ಮಾವ, ನಾ ಬಂದಾಗ ನಿನ್ ಬಳಿ ಕುರಿ ಏಸಿದ್ದು.
ಹತ್ತು ಕುರಿಯುದ್ದು ಹತ್ತು.
ವಿಚಾರ ಮಾಡ ಮಾವ, ಹತ್ತು ಕುರಿ ಇದ್ದಾಗ ಬಂದಾವ ಈಗ ತೊಂಬತ್ತು ಕುರಿ ಆಗ್ಯಾವ. ಎಷ್ಟ್ ಇರ್ಬೇಕು ನನ್ನ ಪವರ್?
ಅಂದ್ರೇನು ನಿನ್ನ ಮಾತಿನ ಅರ್ಥ?
ಹಾ, ತಪ್ಪು ತಿಳ್ಕೊಬೇಡ ಮಾವ. ಅಷ್ಟು ಜವಾಬ್ದಾರಿಯಿಂದ ಇವೆಲ್ಲ ಬದುಕು ನಮ್ಮವೇ ಅಂತೇಳಿ ಕಾಳಜಿ ಮಾಡಿ ಕಾಯ್ದಿನ ಅಂತೇಳಿ ಹತ್ತು ಕುರಿ ಹಿಡ್ಕೊಂಡು ತೊಂಬತ್ತು ಕುರಿ ತನ ಮರಿ ತೆಗದನ್ನ. ಅಲ್ಲ, ಒಂದರೆ ತೋಳಿಗೆ ತಿನ್ಸಿನ, ಎಲ್ಲರ ತುಡುಗಾಗ್ಯಾವ, ನಾ ಹಿಡ್ದದ ಯಾಕಿಟ್ಟು ಜೋಪಾನ ಮಾಡೀನಿ ನಮ್ಮ ಅವನ ಕುರಿಗಳು ಅಂತೇಳಿ.
ಆ ಕುರಿಗಳ ಕಾಯೋ ಸಂಬಂಧ ಈ ಮರಿ ಇದ್ರ ಬೆನ್ನ ಹತ್ತಿ ನಾ ಹುಚ್ಚಾಕಿ ಕೂತೀನಿ. ಕರೆ ಹೇಳ ಮಾವ, ಕೊಡ್ತೀವೋ ಇಲ್ಲೋ ಅಟ್ಟ ಹೇಳೋದು ನನಗೆ.
ಏ ನಿನಗ್ ಬಿಟ್ಟು ಯಾರಿಗೆ ಕೊಡೋದೈತೋ ಮರ, ಈಗ ಎಲ್ಲಿ ಕೊಡ್ತೀನಿ ನಾ?
ಹಾ,
ಇನ್ನ ಶಂಬರ್ ದೋನ್ಶೆ ಕುರಿ ಆಗ್ಬೇಕವು.
ಇನ್ನ ಶಂಬರ್ದು ಅಂತ ಹಂಗಾದ್ರೆ ಇನ್ನೊಂದು ನಾಲ್ಕು ಟಗರ್ ತಂದು ಬಿಡು ನೀ.
ಹ್ಮ್ ಮತ್ತ
ತಾಬಿಡು ತೋಬಿಡಕ್ಕವು ಇರುದು ಒಂದು ಟಗರ್, ಅದು ಒಂದ ಟಗರ ಇಟ್ಟು ಕುರಿ ಮೇಂಟೈನ್ ಮಾಡ್ತದ, ನಾಚಿಕ್ ಬರುದಿಲ್ಲ ನಿನಗ. ಹೋಗು, ಇನ್ನೊಂದು ನಾಲ್ಕೈದು ಟಗರ್ ತಂದು ಬಿಡು. ಆರು ತಿಂಗಳದಾಗ ನೋಡು ಮರಿ ಯಾ ನಮನಿ ಬೀಳ್ತಾವ ಅನ್ನೋದು ಗೊತ್ತಾಗ್ತದ.
ಆತಳ ನಾಳೆ ಚಡಚಣ ಸಂತಿಗೆ ಹೋಗ್ತೀನಿ, ಏನೋ ನಾಲ್ಕು ಟೈರ್ ತಗೊಂಡ್ ತಂದ್ ಬಿಡ್ತೀನಿ ತೋ.
ಏ ನನಗ ಅದು ಹೇಳ್ಬೇಡ ಮಾವ, ಇನ್ನು ನಾಲ್ಕು ದಿನದಾಗ ನಾಲ್ಕು ಟಗರ್ ತಂದು ಕುರಿಯಾಗ ಬಿಟ್ಟಿ ನಾ ನಿಂದಿರ್ತಾನ. ಇಲ್ಲ ಅಂದಿ ತಗೋ ಹಿಡ್ಕೊ ಹೆಂಗ
ಏ ಇದೇನು ನಿನ್ ಕೈಯಾಗ ಕೊಡ್ಲಿ ಇದೇನ್?
ಅದ ಮಾವ, ತಗೋ ನಿನ್ನ ಆಸ್ತಿ. ನಾ ಬಂದಾಗ ಏನ್ ಕೊಟ್ಟಿದ್ದಿ? ಇದೊಂದು ಕೊಡ್ಲಿ, ಇದೊಂದು ಶಾಲ, ಅದೊಂದು ಹರಕ ಕಾಂಬಳಿ. ಕಾಂಬಳಿ ಅಂತೂ ಅಲ್ಲೇ ಐತಿ, ಯಾವಾಗ ಬೇಕಾದಾಗ ತಗೋ. ಇನ್ನು ನಾಲ್ಕು ದಿನದಾಗ ಚಡಚಣ ಸಂತಿಗೆ ಹೋಗಿ ಒಂದ್ ನಾಲ್ಕು ಟಗರ್ ತಂದು ಕುರಿಯಾಗ ಬಿಟ್ಟು ನನ್ನ ಲಗ್ನ ಮಾಡ್ದಿ, ನಾ ಇಲ್ಲಿ ಮೆಟ್ಟಿರ ಹಾಕಾವ. ಇಲ್ಲ ಅಂದಿ ನನ್ನ ದಾರಿ ನಾ ನೋಡ್ಕೋತೀನಿ, ನಿನ್ನ ಕುರಿ ನೀ ನೋಡ್ಕೊ. ಮಾವ ನಿನ್ನ ಮಗಳಂತೆಲ್ಲಿ ಏನೈತಿ ಏನೈತಿ ಅಂತದೇನೈತಿ, ಹಗಲು ರಾತ್ರಿ ನನ್ನ ಮನಸ್ಸು ಜಗತ್ತೈತಿ, ಕಣ್ಣ ಸೊನ್ನೆ ಮಾಡಿ ನನ್ನ ಕರಿತೈತಿ, ಕರಿದು ನೋಡಿ ನನ್ನ ಹೊಟ್ಯಾಗ ಉರಿತೈತಿ, ಸಂಕಟ ಆಗತೈತಿ, ಮನಸ್ಸು ಮರುಗತೈತಿ. ಮಾವ ನಿನ್ನ ಮಗಳಂತೆಲ್ಲಿ ಏನೈತಿ ಏನೈತಿ ಅಂತದೇನೈತಿ, ನೀ ನೋಡಾಕ್ ಹಿಂಗದಿ, ಇಂಥ ಮಗಳನ್ನ ಹೆಂಗ ಹಡದಿ, ಹಗಲು ರಾತ್ರಿ ನಿದ್ದಿಗಟ್ಟ ಕದ್ದಿ ಕಡದಿ, ಅಂದಾಗ ರಮ್ಯಾನಂತ ಮಗಳನ್ನ ಪಡದಿ. ನೆಟ್ಟನ ಮೂಗ ಬಟ್ಟಲಗನ್ನ ಹುಡುಗಿ ಸೊಂಟ ಬಾಳ ಸಣ್ಣ, ಕರೆ ಕರೆ ಮಾವ ಬಾಳ ತ್ರಾಸ್ ತಗೊಂಡಿ, ನನ್ನ ಸಲ್ ಮ್ಯಾಲಂತ ನೀ ಇಕ್ಕಿನ ಹಡದಿ. ಮಾವ ನಿನ್ನ ಮಗಳಂತೆಲ್ಲಿ ಏನೈತಿ ಏನೈತಿ ಅಂತದೇನೈತಿ.
ಏ ಏ ಮಂಗ್ಯಾನ ಮಗನ ಬಿಟ್ಟು ದೂರ ಸರಿತು, ಏನು ಮೆಟ್ಟ ತೆಗಿ ಅಂದೆ ಮಗನ.
ಏ ಮಾವ, ಯಾಕೆ ತಪ್ಪು ತಿಳ್ಕೊತಿ? ಅಲ್ಲ, ಇಲ್ಲಿಲ್ಲ ನನಗ ಬಿಡೋದಿಲ್ಲ ಆಕೆನ. ಆ ನಿನ್ನ ಮಗಳ ಮ್ಯಾಗ ಒಂದ್ ಸ್ವಲ್ಪ ಪ್ರೀತಿ ಹೆಚ್ಚಾಯ್ತು, ಅದಕ್ಕ ಒಂದಿಟ್ಟು ತಬ್ಕೊಂಡ್ ನಾ ಮಾತಾಡದ್ನಪ್ಪ. ಅಟಕ ಸಿಟ್ಟಿಗೆ ಬರೋದನ? ಆಯ್ತು ಬಿಡೋ ಮರ, ಹೋಗ್ ನಿನ್ ಮಗಳನ್ನ ಕರ್ಕೊಂಡ್ ಹೋಗು. ಇನ್ನೊಂದ್ ವರ್ಷ ಆರ್ ತಿಂಗಳು ನೋಡ್ತೀನಿ, ಕೊಟ್ಟಿ ಇರ್ತನ, ಕೊಡ್ಲಿಲ್ಲ ಅಂದ್ರೆ ಅರ್ಧ ಕುರಿ ಕಟ್ಕೊಂಡ ನಮ್ಮ ಊರಿಗೆ ಹೋಗ್ತಾನೆ. ಆಟ ಆಟ.
ಹೋಗೋಗ ಏ ನಡೆ, ಕೆಲ್ಸ ಇಲ್ಲ ನೋಡಿ ಈಕಿಗೆ. ಮಂದಿಲ್ ಟ್ಯಾಕಿ ಬಡ್ಕೊಂಡ್ ಕೂತ.
ಆಯ್ತಾಯ್ತ, ನಮ್ಮ ಮಾಮಾಗ ಊಟ ಮಾಡ್ಸ ಹೋಗ್ತೇನಿ, ನೀ ಹೋಗ.
ತಂಗಿ ಅಂದಾಗ ತಂಗಿ ನಿಮ್ಮ ಅವ್ವ ಎಲ್ಲಿ ಅದಾಳ?
ಯಾಕ?
ಏನಿಲ್ಲ, ಸಂತ್ಯಾಗ ಬರ ಮುಂದ ಒಂದು ಹೊಸ ಕಂಬಳಿ ತಂದಿದ್ಯಾ, ಅದು ಬೆಚ್ಚಗೈತಿಲ್ಲ ಅಂತೇಳಿ ನಿಮ್ಮ ಅವ್ವ ಕರ್ಕೊಂಡು ಚೆಕ್ ಮಾಡ್ಬೇಕಂದಿದ್ಯಾ.
ಹೌದಾ? ಹೋಗ ಚೆಕ್ ಮಾಡೋ, ಕುಂತ ನೋಡ್ ಗಿಡದ ತಳಗ.
ಅಪ್ಪನ್ ನೋಡ್ ಕಂಬಳಿ ತಂದಾನತ್ತ, ಅದ್ ಬೆಚ್ಚಗ ಐತಿಲ್ಲ, ಅವ್ವನ್ ಕರ್ಕೊಂಡ್ ಚೆಕ್ ಮಾಡ್ತಾನತ್ತ. ಅದು ಹೋಲ್ ಬಿಡ್ರಿ, ಈಕಿನ್ ನೋಡಿಕಿ ಬುಬ್ನಿನ ನಾ ಹಸದು ನಾನು ಕಬರ ಇಲ್ಲಿಕಿಗೆ ಮಾವು ತುತ್ತು ಮಾಡಿ ತಿನ್ಸಾಕ್ ಹೋಗ್ಯಾವ. ಇವ ಒಬ್ಬ ಕಂಬಳಿ ತಗೊಂಡ್ ಚೆಕ್ ಮಾಡಕ್ ಹೋಲಿ, ಈಕೆ ಒಬ್ಬ ತುತ್ತು ಮಾಡಿ ಉಣ್ಸಾಕ್ ಹೋಗ್ಲಿ. ಒಟ್ರಿ ಯಾಕಡಾರ ಹೋರಿ, ನಾವ್ ಹೊಕ್ಕನ ಜೋಪಡಿಗೆ, ಅವ್ ಇಲ್ಲೇ ಹೋಗಲ್ಲಕ್ಕು. ಅದಲ್ಲ, ಇವ್ರನ್ನ ಗಿಡ್ಡ ಅದನ್ನ ಹೇಳಿ ಏನು ದಾದ ಮಾಡಲ್ರಲ್ಲ, ನನಗ್ ವಯಸ್ಸಾಗಿಲ್ಲ ಏನ? ಅದಲ್ಲ, ಒಟ್ಟು ಕುರಿ ಹಾಲ್ ನಿಡ್ತನ, ಅದು ಹಿಂಡಾಕ್ ಬರ್ಲಿಕ್ಕ ಕೆಸಲಕ್ ಹೋಗ್ಯ ಬಾಯ್ ಹಾಕ್ತನ. ಏನ್ ತಿಳ್ದಾರ ಇವ್ರು ನನ್ನ? ಬರ್ಲಿ ಇವ್ರು ಇವತ್ತ ಜೋಪಡಿ ಬರ್ಲಿ ಇವ್ರು, ಇವ್ರು ಅವ್ರ ಇವ್ರನ್ನ ಜುಪ್ರಿ ಹಿಡ್ದ ಬಡಿತನ.
ಏ ಬಾ ಬಾ, ಅವ್ರು ಬರೋದು ತಡ ಆಗ್ತದ, ಜೋಪಡಿ ಕಡೆ ಹೋಗುನ್ ಬಾ.
ಯಾಕ?
ಬರ ಮುಂದ ಒಂದ್ ಹೊಸ ಕಂಬಳಿ ತಂದಿನಿ, ಅದು ಚೆಕ್ ಮಾಡುದೈತಿ ಬಾ.
ಹಾಸ್ ಹೊತ್ಕೊಂಡ್ ಮಕ್ಕ ಹೋಗಲ್ಲ, ಗೊತ್ತಾಗ್ತದ. ನಾನ ಬೇಕೇನ?
ಏ ಒಬ್ರಿಗೆ ಹೆಂಗ್ ಗೊತ್ತಾಗ್ತದ ಅದು? ಹೋಗಿ ಇಬ್ರು ಕೂಡಿ ಮಕ್ಕೊಂಡಾಗ ಕಾವ ಬೆಚ್ಚಗಿರೋದು ಗೊತ್ತಾಗ್ತದ. ಅಂಗಡಿ ಅವನಿಗೆ ಹೇಳ್ತಂದಿನ, ಅಚಾನಕ್ ನಮಗ್ ಬೆಚ್ಚಗಾಲಿಲ್ಲ ಹೊಳ್ಳಿ ಕೊಡ್ತೀನಿ ಅಂತೇಳಿ ಬಾ.
ಹೋಗ್ಲಾ ಮತ್ತ, ಹೊತ್ಕೊಂಡ್ ಮಕ್ಕ ಹೋಗಕ್ ಗೊತ್ತಾಗ್ತೈತಿ. ನನ್ ಬಲ್ಲಿ ಇರ್ತದ ಚೆಕ್ ಮಾಡೋದು? ಅಂದಂಗ ಅಂಗಡಿ ಹಂಗ ಕರ್ಕೊಂಡ್ ಮಕ್ಕೋಬೇಕಲ್ಲ, ಅಲ್ಲೇ ಗೊತ್ತಾಗ್ತಿತ್ತ.
ಏ ನನಗ ಅಂದಾಜ್ ಹತ್ಲಾರ ಬಟ್ಟ್ಯಾಕ ನಾ ಇಲ್ಲಿಗೆ ತಗೊಂಬಂದಿನಿ, ನಡಿ ಹೋಗಿ ಜೋಪಡ್ಯಾಗ ಮಕ್ಕೊಳ್ಳುನು.
ನಡಿ ನಡಿ, ಬರ್ತೀನಿ, ಹೋಗ.
ಏನ್ ಕಿಮ್ಮತ್ತಿಲ್ಲಾರಂಗ ಮಾತಾಡ್ತಾಳ ಮರ ಈಕಿ ಗಂಡಗ. ನಾ ಸಾವಿರ ಕುರಿ ಸರ್ದಾರತ್ತ ಊರಾಗ ಅನಸ್ಕೊಂಡ್ ಮನುಷ್ಯನ.